Khalsa Waheguru ji ਕੀ ਫਤਿਹ।
ಭಾರತದೊಂದಿಗೆ ರಕ್ಷಣಾ ಕ್ಷೇತ್ರದಲ್ಲಿ ದೀರ್ಘಕಾಲದಿಂದ ಸಹಕಾರ ಕೊಡ್ತಾ ಇರೋ Russia ಇತ್ತೀಚೆಗೆ ಇನ್ನೊಂದು ಪ್ರಸ್ತಾಪವನ್ನ ಮುಂದಿಟ್ಟಿದೆ. Sukhoy ತರ್ಟಿ ಎಂಕೆಐ ಯುದ್ಧ ವಿಮಾನಗಳಲ್ಲಿ ಬಳಸೋದಕ್ಕೆ Russia ತನ್ನ K H sixty nine stealth air launched cruise ಕ್ಷಿಪಣಿ ತಂತ್ರಜ್ಞಾನವನ್ನ ಭಾರತಕ್ಕೆ ವರ್ಗಾಯಿಸುವುದಕ್ಕೆ ಪ್ರಸ್ತಾಪ ಮಾಡಿದೆ. ಇದರಿಂದ ಭಾರತ ಈ ಕ್ಷಿಪಣಿಗಳನ್ನ ಸ್ವತಃ ತಯಾರಿಸಬಹುದು, ಹಾಗೆ ತನ್ನ ಯುದ್ಧ ವಿಮಾನಗಳಲ್ಲೂ ಕೂಡ ಬಳಸಬಹುದು. ಭಾರತದೊಂದಿಗೆ ರಕ್ಷಣಾ ವಲಯದಲ್ಲಿ ದೀರ್ಘಕಾಲದಿಂದ ಸಹಕಾರ ಕೊಡ್ತಾ ಬಂದಿರೋ Russia ಈಗ ಮತ್ತೊಂದು ಕೊಡುಗೆ ಕೊಡ್ತಾ ಇದೆ. Sukhoy ತರ್ಟಿ ಎಂಕೆಐ ಯುದ್ಧ ವಿಮಾನಗಳಲ್ಲಿ ಬಳಸೋದಕ್ಕೆ Russia ತನ್ನ K H sixty nine stealth air launched cruise ಕ್ಷಿಪಣಿ ತಂತ್ರಜ್ಞಾನವನ್ನ ವರ್ಗಾಯಿಸೋ ಪ್ರಸ್ತಾಪವನ್ನ ಮಾಡಿದೆ. ಇದರಿಂದ ಭಾರತೀಯ ವಾಯುಪಡೆಯ ಸಾಮರ್ಥ್ಯ ಮತ್ತಷ್ಟು ಜಾಸ್ತಿ ಆಗುತ್ತೆ, ಹಾಗೆ ಹೊಸ ಪ್ರಚೋದನೆಯನ್ನ ಕೊಡಬಹುದು. ಈ ರಹಸ್ಯ ಕ್ಷಿಪಣಿ ಫೋರ್ ಹಂಡ್ರೆಡ್ ಕಿಲೋಮೀಟರ್ ವ್ಯಾಪ್ತಿಯನ್ನ ಹೊಂದಿದೆ. ಇದು ಕಡಿಮೆ ಎತ್ತರದಲ್ಲಿ ಹಾರಬಲ್ಲದು, ಹಾಗೆ ಶತ್ರುಗಳ ವಾಯು ರಕ್ಷಣಾ ವ್ಯವಸ್ಥೆಗಳನ್ನು ಕೂಡ ತಪ್ಪಿಸಬಲ್ಲದು. ಇದರ ಅರ್ಥ ಇದು ಶತ್ರು ರಾಡಾರ್ಗಳನ್ನ ತಪ್ಪಿಸಬಹುದು, ಹಾಗೆ ಅದರ ಗುರಿಗಳನ್ನು ಕೂಡ ನಾಶ ಮಾಡಬಹುದು. ಕೆ ಎಚ್ ಸಿಕ್ಸ್ಟಿ ನೈನ್ ಸುಮಾರು ಏಳ್ನೂರ ಹತ್ತು ಕೆಜಿ ತೂಗುತ್ತೆ. ಇದು ಮುನ್ನೂರ ಹತ್ತು ಕೆಜಿ ತೂಕದ ಹೆಚ್ಚಿನ ಸ್ಫೋಟಕ ಸಿಡಿತಲೆಗಳನ್ನ ಹೊಂದಿದೆ. ಈ ಕ್ಷಿಪಣಿಯನ್ನ ಟ್ಯಾಕ್ಟಿಕಲ್ ಮಿಸೈಲ್ ಕಾರ್ಪೊರೇಷನ್ ಅಭಿವೃದ್ಧಿಪಡಿಸಿದೆ. ಈ ಕ್ಷಿಪಣಿಯನ್ನ ಉಕ್ರೇನ್ ಜೊತೆಗಿನ Russia ದ ಯುದ್ಧದಲ್ಲೂ ಕೂಡ ಬಳಸಲಾಗಿತ್ತು. ಇದು ಇತರ ಕೆಲವು ವೈಶಿಷ್ಟ್ಯಗಳನ್ನು ಕೂಡ ಹೊಂದಿದೆ. ವಿನ್ಯಾಸದ ವಿಷಯದಲ್ಲಿ ಗಮನಿಸಬಹುದಾದ ವಿನ್ಯಾಸ ಕಾಣಬಹುದು. ಇದು ಮಾರ್ಗದರ್ಶನದ ವ್ಯವಸ್ಥೆ, ಜಡತ್ವ ಸಂಚರಣೆ, ಉಪಗ್ರಹ ಹಾಗೆ ಎಲೆಕ್ಟ್ರೋ ಆಪ್ಟಿಕಲ್ ಇನ್ಫ್ರಾರೆಡ್ ಅನ್ವೇಷಕವನ್ನ ಕೂಡ ಹೊಂದಿದೆ. ಇದೆಲ್ಲ ಹೆಚ್ಚಿನ ನಿಖರತೆಯೊಂದಿಗೆ ಗುರಿಗಳನ್ನ ಹೊಡೆಯೋದಕ್ಕೆ ಹೆಲ್ಪ್ಫುಲ್ ಮಾಡುತ್ತೆ. ಪ್ರಸ್ತುತ ಭಾರತೀಯ ವಾಯುಪಡೆ Sukhoy ತರ್ಟಿ ಎಂಕೆಐ ಯುದ್ಧ ವಿಮಾನಗಳು Brahmos ಎ ಸೂಪರ್ಸಾನಿಕ್ ಕ್ಷಿಪಣಿಯನ್ನ ಹೊಂದಿದೆ. ಇದರ ವ್ಯಾಪ್ತಿ ಇನ್ನೂರ ತೊಂಬತ್ತರಿಂದ ನಾನೂರ ಐವತ್ತು ಕಿಲೋಮೀಟರ್. ಇಷ್ಟಾದ್ರೂ Brahmos ಸುಮಾರು ಎರಡೂವರೆ ಸಾವಿರ ಕೆಜಿ ತೂಗುತ್ತೆ. ಇದರ ಅರ್ಥ ಇದು ಒಂದೇ ಟೈಮ್ನಲ್ಲಿ ಒಂದು ಅಥವಾ ಎರಡು ಕ್ಷಿಪಣಿಗಳನ್ನ ಮಾತ್ರ ಹೊತ್ತೊಯ್ಯಬಲ್ಲದು. ಆದರೆ Russia ಕೊಡೋ ಕೆ ಎಚ್ ಸಿಕ್ಸ್ಟಿ ನೈನ್ ಕ್ಷಿಪಣಿ ಬ್ರಹ್ಮೋಸ್ಗಿಂತ ಹಗುರವಾಗಿದೆ. Sukhoy ಯುದ್ಧ ವಿಮಾನಗಳು ಏಕಕಾಲದಲ್ಲಿ ನಾಲ್ಕು ಕ್ಷಿಪಣಿಗಳನ್ನ ಹೊತ್ತೊಯ್ಯಬಲ್ಲದು. ಇದು ಭಾರತೀಯ ವಾಯುಪಡೆಗೆ ಯುದ್ಧ ಕ್ಷೇತ್ರದಲ್ಲಿ ಒಳ್ಳೆ ಅವಕಾಶಗಳನ್ನ ಕೊಡುತ್ತೆ. ಸೊ ಈ ಕ್ಷಿಪಣಿಗಳನ್ನ ತಯಾರಿಸೋದಕ್ಕೆ ತಂತ್ರಜ್ಞಾನವನ್ನ ವರ್ಗಾವಣೆ ಮಾಡೋದ್ರಿಂದ ನಮ್ಮ ದೇಶದಲ್ಲಿ ತಯಾರಾಗೋದಕ್ಕೆ ಅವಕಾಶ ಸಿಗುತ್ತೆ. ಭಾರತ ಮೊದಲು ಕನಿಷ್ಠ ಇನ್ನೂರಿಂದ ಮುನ್ನೂರು ಕೆ ಎಚ್ ಸಿಕ್ಸ್ಟಿ ನೈನ್ ಕ್ಷಿಪಣಿಗಳಿಗೆ ಆರ್ಡರ್ ನೀಡಬೇಕಾಗತ್ತೆ. ನಂತರ ಅವುಗಳಲ್ಲಿ ಕೆಲವನ್ನ Russia ದಿಂದ ನೇರವಾಗಿ ಭಾರತಕ್ಕೆ ರಫ್ತು ಮಾಡಲಾಗತ್ತೆ. ಹಾಗೆ ಉಳಿದವಕ್ಕೆ ಭಾರತದಲ್ಲಿ ತಯಾರಿಸೋದಕ್ಕೆ ತಂತ್ರಜ್ಞಾನ ಹಾಗೆ ನೀಲನಕ್ಷೆಗಳನ್ನ ಒದಗಿಸಲಾಗುತ್ತೆ. ಭಾರತದಲ್ಲಿ Russia ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಹಾಗೆ ಭಾರತ್ ಡೈನಾಮಿಕ್ಸ್ ಲಿಮಿಟೆಡ್ ನಂತಹ ಕಂಪನಿಗಳನ್ನ ತನ್ನ ಪಾಲುದಾರನನ್ನಾಗಿ ಆಯ್ಕೆ ಮಾಡೋ ಸಾಧ್ಯತೆ ಕೂಡ ಇದೆ. ಭಾರತ ತನ್ನ ದೀರ್ಘಕಾಲದ ಶತ್ರು ಪಾಕಿಸ್ತಾನ ಮತ್ತು ಚೀನಾದಿಂದ ಹೆಚ್ಚಾಗ್ತಾ ಇರೋ ಬೆದರಿಕೆಗಳನ್ನ ಎದುರಿಸ್ತಾ ಇರೋ ಟೈಮ್ನಲ್ಲಿ Russia ದ ಈ ಕೊಡುಗೆ ವಾಯುಪಡೆಯ ಸಾಮರ್ಥ್ಯವನ್ನ ಜಾಸ್ತಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಇಷ್ಟಾದ್ರೂ ಸಿಎಎಟಿಎಸ್ಎ ನಿರ್ಬಂಧಗಳು ಹಾಗೆ ಪಶ್ಚಿಮದೊಂದಿಗೆ ಭಾರತದ ಹೆಚ್ಚಾಗ್ತಾ ಇರೋ ರಕ್ಷಣಾ ಸಹಕಾರ ಈ ಒಪ್ಪಂದವನ್ನ ಸಂಕೀರ್ಣಗೊಳಿಸೋ ಸಾಧ್ಯತೆ ಇದೆ. ಇದೆಲ್ಲವನ್ನ ಪರಿಗಣಿಸಿ ಭಾರತ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತಾರರ ಆರಂಭದಲ್ಲಿ ಇದರ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳೋ ಸಾಧ್ಯತೆ ಇದೆ. ಹಾಗೆ Russia ದ ಕೊಡುಗೆಯನ್ನ ಭಾರತಕ್ಕೆ ಒಂದು ಪ್ರಮುಖ ಕಾರ್ಯತಂತ್ರದ ಅವಕಾಶ ಅಂತ ಕನ್ಸಿಡರ್ ಮಾಡಬಹುದು. ಇದು Make in India ಉಪಕ್ರಮಕ್ಕೆ ಉತ್ತೇಜನ ಕೊಡುತ್ತೆ. ಭಾರತೀಯ ವಾಯುಪಡೆಯಲ್ಲಿ Sukhoy ಯುದ್ಧ ವಿಮಾನಗಳ ಸಾಮರ್ಥ್ಯವನ್ನ ಜಾಸ್ತಿ ಮಾಡುತ್ತೆ. ಹಾಗೆ ದೀರ್ಘ ಶ್ರೇಣಿಯ ರಹಸ್ಯ ದಾಳಿ ಸಾಮರ್ಥ್ಯವನ್ನ ಗಮನಾರ್ಹವಾಗಿ ಸುಧಾರಿಸಬಹುದು.